Hi everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಾಟರ್ಡೆ, ಹಾಗಾಗಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೂ ಸಹ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ನಾನು ನನ್ನ ಹಸ್ಬೆಂಡ್ ಕೂಡ ಹೊರಡ್ತಾ ಇದ್ದೀವಿ. ಇನ್ನು ಹೊರಗಡೆ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡು ಸ್ವಲ್ಪ ಮನೆಗೆ ಏನೇನೋ ತರೋದಿದೆ, ಫ್ರೂಟ್ಸ್ಗಳೆಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಬರ್ಬೇಕು. ಇನ್ನೇನು ಹೊರಟಿದ್ವಿ ನಾವು ಕೂಡ.
ದೇವಸ್ಥಾನಕ್ಕೆ ಬರ್ಬೇಕು, ಸುಮಾರು ದಿನ ಆಗೋಯ್ತು.
ಇನ್ನು ಇಲ್ಲಿ ಬೆಂಗಳೂರಲ್ಲೂ ನಾವೆಷ್ಟೇ ನೀಟಾಗಿ ಹೋದ್ರೂ ಬೇರೆಯವ್ರು ಸರಿಯಾಗಿ ಬರಲ್ಲ. ಗಾಡಿ ಓಡ್ಸೋದು ಹೆಂಗೆ ಬೇಕು ಹಂಗೆ ಓಡಿಸ್ತಾರೆ, ಸ್ವಲ್ಪ ಭಯ ಅನಿಸುತ್ತೆ. ಇನ್ನು ಹೋಗಿದ್ದ ಕೆಲಸ ಮುಗಿಸ್ಕೊಂಡು ಇನ್ನೇನು ಬಂದ್ವಿ ಮನೆ ಹತ್ರ. ಇನ್ನು ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂತ ಇಲ್ಲಿ ಮನೆ ಹತ್ರ ಇರೋ ಕೇಫ್ ಆ್ಯಂಡ್ ಫ್ರೆಶಿಗೆ ಬಂದಿದ್ವಿ. ಇನ್ನು ಫ್ರೂಟ್ಸ್ಗಳು ತೊಗೊಂಡು ಮನೆಗೆ ಹೋಗಬೇಕು. ಇನ್ನು ಇಲ್ಲಿ ಫ್ರೂಟ್ಸ್ಗಳು ನೋಡ್ತಿದ್ರೆ ಎಲ್ಲ ಥರ ಫ್ರೂಟ್ಸ್ಗಳು ತೊಗೋಬೇಕು ಅನ್ಸುತ್ತೆ. ಇನ್ನು ಸೀಬೆಹಣ್ಣು ನೋಡ್ಬಿಟ್ರೆ ಎಷ್ಟೆಷ್ಟು ದಪ್ಪ ಇರ್ತವೆ ಅಂದರೆ ಸೀಬೆಹಣ್ಣು ಊರ ಕಡೆ ಸೈಡ್ ಥರ ಇರೋದೇ ಇಲ್ಲ, ಸಖತ್ತು ದಪ್ಪ ಆಗಿರುತ್ತೆ ಮತ್ತು ಅಷ್ಟೊಂದೇನು ಟೇಸ್ಟು ಇರಲ್ಲ. ಇನ್ನೇನು ಅದು ಅವೆಲ್ಲ ತೊಗೊಂಡು ಮನೆಗೆ ಕೂಡ ಬಂದ್ವಿ. ಇನ್ನೇನು ಟೈಮ್ ಕೂಡ ಆಗಿತ್ತು ಊಟಕ್ಕೆ, ಹಾಗಾಗಿ ಮಧ್ಯಾಹ್ನಕ್ಕೆ ಸ್ವಲ್ಪ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ನಾನು ಧನ್ವಿ ಇಬ್ಬರೇ ಕೂಡ ಇದ್ದಿದ್ದು, ಹಾಗಾಗಿ ಮೊಳೆ ಹುಳಿಕಾಳು ಸಾಂಬಾರು ಮಾಡಿದ್ದಿತ್ತು, ಅದಕ್ಕೆ ರೊಟ್ಟಿ ಹಾಕ್ಕೊತಿದ್ದೀವಿ. ಮೊಳೆ ಹುಳಿಕಾಳು ಸಾಂಬಾರು ಅಕ್ಕಿ ರೊಟ್ಟಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಅಕ್ಕಿ ರೊಟ್ಟಿಗೂ ಸಾಂಬಾರಿಗೂ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಇನ್ನು ಈ ಕಡೆ ರೊಟ್ಟಿನೂ ಕೂಡ ಹಾಕ್ಕೊಂಡಿದ್ದಾಯ್ತು. ಇನ್ನು ಊಟ ಕೂಡ ಮುಗಿಸ್ಕೋಬೇಕು. ಇನ್ನು ಇಬ್ಬರೂ ಊಟನ ಮುಗಿಸ್ಕೋತೀವಿ ಇವಾಗ.
ಇನ್ನು ನಾನು ವೀಡಿಯೋನ ಸಂಜೆ ಒಂದು 6 ಓ ಕ್ಲಾಕಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದಿತ್ತು, ಹಾಗಾಗಿ ಹೂವು ಕೂಡ ಬೇಕಾಗಿತ್ತು. ಹಾಗಾಗಿ ಹೂವು ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಹೂವು ಬಾಳೆಹಣ್ಣೆಲ್ಲ ಬೇಕಾಗಿತ್ತು, ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಇದನ್ನೆಲ್ಲ ತೊಗೊಂಡು ಮನೆಗೆ ಹೋಗಿ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನು ಅಂಗಡಿಗೆ ಹೋಗಿ ಎಲ್ಲ ತೊಗೊಬಂದಿದ್ದಾಯಿತು. ಇನ್ನು ದೇವಸ್ಥಾನಕ್ಕೆ ಹೋಗೋಕೆ ಅಂತ ಹೂವು ಹಣ್ಣು ಕಾಯಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಬಾಗ್ನ ಕೊಟ್ಟಿರೋದಿತ್ತಲ್ಲ, ಕಾಯಿನ ದೇವರಿಗೆ ಒಡಿಸ್ಬೇಕು. ಹಾಗಾಗಿ ಇಲ್ಲಿ ನಮ್ಮ ಮನೆ ಹತ್ರನೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಇವಾಗಷ್ಟೇ ಹೋಗಿ ಹೂವು ಬಾಳೆಹಣ್ಣೆಲ್ಲ ತೊಗೊಬಂದೆ. ಕಾಯಿ ಕೂಡ ಇದೆ, ಎಲ್ಲ ತೊಗೊಬಂದಿದ್ದೀನಿ. ಇವಾಗ ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಬರ್ಬೇಕು. ನಾನು ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು. ಇನ್ನು ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಬರ್ಬೇಕು ಹೋಗಿ ನಾನು.
ಸ್ಲಿಪ್ಪರ್ ಹಾಕಬೇಕಲ್ವ ದೇವರು? ಹೆಂಗ್ ಸಿಕ್ತು ಗುರುಗುರು ಲಡ್ಡು? ನನ್ನ ಹತ್ರನೇ ಐತಿ ಯಾರು 50ದು.
ನಡಿ ಮುಂದೆ ನೀನು. ಕಡೆ.
ಓಂ ನಮಸ್ತೆ ಪ್ರಾಣೇಶ ಕಲ್ಯಾಣ.
ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಪೂಜೆ ಎಲ್ಲ ಮುಗಿದ ತಕ್ಷಣ ಪ್ರಸಾದನೂ ಕೂಡ ಕೊಡ್ತಾರೆ. ಇನ್ನು ಧನ್ವಿಗೆ ದೇವಸ್ಥಾನದಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ, ತುಂಬಾ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಅವಳಿಗೂ ಕೂಡ ಇಷ್ಟ. ಇನ್ನು ಪ್ರಸಾದನ ಇಸ್ಕೊಂಡು ಇನ್ನು ನಮ್ಮ ಏರಿಯಾದ ಗಣೇಶನ ಇವತ್ತು ಬಿಡ್ತಿದ್ದಾರೆ, ಅಲ್ಲಿ ಕೂಡ ಹೋಗಬೇಕು. ಗಣೇಶ ಬಿಡ್ತಾ ಇರೋದು ಮೆರವಣಿಗೆ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅದು ನೋಡಲಿಕ್ಕೆ.
ಸೈಡಿಗೆ ಬಾ. ಕಾಣಲ್ಲ. ನೀವು ಮುಚ್ಕೊಂಡು ಬರ್ತೀವಿ.
ಇನ್ನು ಗಣೇಶನ ಬಿಡ್ಲಿಕ್ಕೆ ಹೋಗ್ತಿದ್ರು, ಅದನ್ನು ಕೂಡ ನೋಡಿಕೊಂಡು ಇನ್ನು ಪ್ರಸಾದನ ಇಸ್ಕೊಂಡು ಮನೆಗೆ ಹೋಗಬೇಕು. ಇನ್ನು ದೇವ್ರ ಪ್ರಸಾದ ಹೆಂಗೆ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಧನ್ವಿ ಅಂತೂ ಪ್ರಸಾದ ತುಂಬಾ ಇಷ್ಟಪಟ್ಟು ತಿಂತಾಳೆ, ಅವಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅಂತಿರ್ತಾಳೆ ದೇವ್ರ ಪ್ರಸಾದನ. ಹಂಗಂತ ನಾವೇನೋ ದೇವ್ರ ಪ್ರಸಾದನ ಅದನ್ನೇ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ವಲ್ಲ, ಸ್ವಲ್ಪ ತಿಂದ್ರೇ ಸಮಾಧಾನ. ಹಾಗಾಗಿ ಇನ್ನು ಪ್ರಸಾದನ ಇಸ್ಕೊಂಡು ಇನ್ನು ಮನೆಗೂ ಕೂಡ ಹೋಗಬೇಕು. ಇಲ್ಲೆಲ್ಲ ಕುತ್ಕೊಂಡು ತಿನ್ನಲ್ಲ, ಸ್ವಲ್ಪ ಅವಳು ಲೇಟ್ ಅಲ್ವ ತಿನ್ನೋದು, ಹಾಗಾಗಿ ಮನೆಗೆ ಇಸ್ಕೊಂಡು ಹೋಗ್ಬಿಡ್ತೀವಿ. ಹಾಗಾಗಿ ಮನೆಗೆ ಇಸ್ಕೊಬಂದ್ಬಿಟ್ಟು ಆರಾಮಾಗಿ ಕೂರಿಸ್ಕೊಂಡು ತಿನ್ನಿಸ್ತೀನಿ ಅವಳಿಗೆ. ಇಲ್ಲಾಂದ್ರೆ ಅರ್ಜೆಂಟ್ ಮಾಡ್ತಿದ್ರೆ ಅವಳು ತಿನ್ನೋಕ್ಕೂ ಗೋಳಾಡ್ತಾಳೆ. ಹಾಗಾಗಿ ಮನೆಗೆ ಇಸ್ಕೊಬಂದ್ಬಿಟ್ಟು ತಿನ್ನಿಸ್ತೀನಿ ಅವಳಿಗೆ. ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಇವತ್ತು ಪ್ರಸಾದಕ್ಕೆ ಪಲಾವ್ ಮಾಡಿದರು, ತುಂಬಾ ಚೆನ್ನಾಗಿತ್ತು.
ಮತ್ತೆ ಮೂರಕ್ಕೈತೆ.
Transforms any screen into an AI-powered computer and protects you with
ಅದಲ್ಲ, ನಾನು ಮುಂಚೆ ಹೋಗಿದ್ನಲ್ಲ, ನಾನು ಹಿಡಿದು.
ನೀನೊಂದು ಇಸ್ಕೊಬರುವೆ.
ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.